ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸುಧಾ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಪ್ರತಿಯೊಬ್ಬ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪ್ರತಿಯೊಂದು ಹೆಣ್ಣು ಪ್ರೀತಿಯ ಮಗಳಾಗಿ, ಸಹೋದರಿಯಾಗಿ, ಮೊಮ್ಮಕರ ತಾಯಿಯಾಗಿ, ಉತ್ತಮ ಗೆಳತಿಯಾಗಿ, ಮೊಮ್ಮಕ್ಕಳ ಪ್ರೀತಿಯ ಅಜ್ಜಿಯಾಗಿ ಪ್ರತಿ ದಿನ ಪ್ರತಿ ನಿಮಿಷ ಮತ್ತೊಬ್ಬರಿಗೋಸ್ಕರನೇ ಜೀವಿಸ್ತಾ ಇರ್ತಾಳೆ. ಅಂಥ ಮಹಿಳೆಗೆ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪ್ರಿಯರೇ, ಈ ಮಹಿಳಾ ದಿನಾಚರಣೆ ಹೇಗೆ ಬಂತು, ಯಾರಿಂದ ಬಂತು ಅನ್ನೋ ಒಂದು ಚಿಕ್ಕ ಹಿನ್ನೆಲೆನ ನಾವು ನೋಡ್ಕೊಂಡು ಬರೋಣ. ಯಾಕೆಂದರೆ ಇವತ್ತು ಖಂಡಿತವಾಗ್ಲೂ ನಾವು ಒಬ್ಬ ಮಹಿಳೆನ ನೆನೆಸ್ಕೊಳ್ಳೇಬೇಕು. ಇವತ್ತು ನಾವು ಯಾರೆಲ್ಲ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ, ಅದಕ್ಕೆ ಕಾರಣಕರ್ತೆ ಒಬ್ಬರು ಕ್ಲಾರಾ ಜಟ್ಕಿನ್. ಇವ್ರ ಬಗ್ಗೆ ಮಾತಾಡೋದಾದರೆ, ಇವರು 1857ರಿಂದ 1933ರವರೆಗೂ ಜರ್ಮನಿಯ ಸಾಮಾಜಿಕ ಕಾರ್ಯಕರ್ತೆ ಹಾಗೂ ರಾಜಕಾರಣಿಯಾಗಿ ಸಾಕಷ್ಟು ಚಳುವಳಿಗಳಲ್ಲಿ ಹೋರಾಟ ಮಾಡಿದ್ರು. ಹೆಣ್ಮಕ್ಳಿಗೋಸ್ಕರ, ಹೆಣ್ಣು ಮಕ್ಕಳ ಸಮಾನತೆಗೋಸ್ಕರ, ಅವರ ಕಾರ್ಮಿಕ ಹಕ್ಕುಗಳಿಗೋಸ್ಕರ, ಸಾಕಷ್ಟು ಮಹಿಳೆಯರಿಗೋಸ್ಕರ, ಮಹಿಳಾ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಿದಂಥ ಮಹಾನ್ ಮಹಿಳೆ ಇವರು. 1900ರಲ್ಲಿ ಇವರು ಒಂದು ಚಳುವಳಿನ ಮಾಡ್ತಾರೆ. ಮತದಾನ ಹಕ್ಕು ಮತ್ತು ಸಮಾನತೆ ಹಕ್ಕು, ಕಾರ್ಮಿಕರ ಹಕ್ಕು ಅಂತ ಹೇಳ್ಬಿಟ್ಟು ಈ ಹಕ್ಕುಗಳಿಗೋಸ್ಕರನೇ ಒಂದು ಚಳುವಳಿನ ಪ್ರಾರಂಭಿಸ್ತಾರೆ. ಅದರ ಪರಿಣಾಮ 1910ರಲ್ಲಿ ಕೊಪೆನ್ಹೆಗಾನ್ನಲ್ಲಿ ನಡೆದ ಒಂದು ಸೋಷಲಿಸ್ಟ್ ಮಹಿಳಾ ಸಮಾವೇಶದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪ್ರಸ್ತಾಪಿಸ್ತಾರೆ. ಇದರಿಂದನೇ 1911ರಲ್ಲಿ ಹಲವೆಡೆ ಮಹಿಳಾ ದಿನಾಚರಣೆಯನ್ನು ಪ್ರಾರಂಭ ಮಾಡ್ತಾರೆ. ಇವರ ಸಾಧನೆಗಳ ಬಗ್ಗೆ ನಾವು ಕೇಳೋದಾದರೆ, ಮಹಿಳಾ ಸಮಾನತೆಗಾಗಿ ಕೆಲಸ ಮಾಡ್ತಾರೆ. ಜರ್ಮನಿಯ ಮೊದಲ ಮಹಿಳಾ ಪತ್ರಿಕೆಯ ಸಂಪಾದಕಿಯಾಗಿ ಕಾರ್ಯನಿರ್ವಹಿಸ್ತಾರೆ. ನಮ್ಮ ಎಷ್ಟೋ ಜನಕ್ಕೆ ಇವರು ಸ್ಫೂರ್ತಿದಾಯಕವಾಗಿದ್ದಾರೆ. ಇವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೇ, because ಅವರ ಅಂಥ ನಂಬಿಕೆ, ದೃಢವಾದ ಒಂದು ಶಕ್ತಿ. ಇವತ್ತು ಪ್ರತಿಯೊಂದು ಹೆಣ್ಮಗುನೂ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಇವತ್ತು ಗುರುತಿಸಿ ಅವ್ರಿಗೊಂದು ಸಾಧನೆ, ಒಂದು ಸನ್ಮಾನ ಅಂತ ಮಾಡ್ತಿದ್ದಾರೆ. ಅವರ ಸಾಧನೆನ ಗುರುತಿಸಿ ಒಂದು ಸನ್ಮಾನ ಮಾಡ್ತಿದ್ದಾರೆ ಅಂತಂದರೆ ಅದು ಕ್ಲಾರಾ ಅವ್ರಿಗೆ ನಾವು ಕೃತಜ್ಞತೆನ ಸಲ್ಲಿಸಲೇಬೇಕು. ಯಾಕೆಂದರೆ ಅವರಿಂದ ಇವತ್ತು ನಾವು ಮಹಿಳಾ ದಿನಾಚರಣೆನ ಆಚರಣೆ ಮಾಡ್ಕೊತಾ ಇದ್ದೀವಿ. ಮಹಿಳೆ ಯಾವಾಗಲೂ ಮತ್ತೊಬ್ಬರಿಗೋಸ್ಕರನೇ ಬದುಕ್ತಾ ಇರ್ತಾಳೆ. ಅಂಥ ಮಹಿಳೆಗೆ ನಾವು ಸ್ವಲ್ಪ ಆದರೂ ಪ್ರೀತಿನ ಕೊಡೋಣ, ವಿಶ್ವಾಸನ ಇಡೋಣ, ನಂಬಿಕೆನ ಗಳಿಸೋಣ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ಪ್ರತಿಯೊಂದು ಹೆಣ್ಣುಮಕ್ಕಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ thank you. ಮುಂದೆ ಸಾಕಷ್ಟು ವಿಚಾರಗಳೊಂದಿಗೆ ಬರ್ತೀನಿ. ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ ಇರೋದ್ರಿಂದ ಈ ಚಿಕ್ಕ ಒಂದು ತುಣುಕನ್ನು ತಗೊಂಡು ಬಂದಿದ್ದೀನಿ. ಧನ್ಯವಾದಗಳು.